ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಮಧ್ಯಾಹ್ನ ದುರ್ಗಾ ಹೋಮನ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನಿನ್ನೆ ನೈಟು ನಮ್ಮ ರಿಲೇಟಿವ್ ಒಬ್ಬರು ಮನೆಯಲ್ಲಿ ದುರ್ಗಾ ಪೂಜೆ ಇತ್ತು, ನಾವು ಹೋಗಿದ್ವಿ. ನಾನು, ನನ್ನ ಮಗ, ಅಕ್ಕಪಕ್ಕದ ಮನೆಯವರು ಎಲ್ಲ ಸೇರಿ ಹೋಗಿದ್ವಿ. ನನ್ನ ಮಗ ಸ್ವಲ್ಪ ಹೊತ್ತು ಪೂಜೆ ನೋಡ್ದ. ಹಾಗೆ ಇಬ್ಬರು ಅಕ್ಕಂದಿರು ಸಹ ಅವನಿಗೆ ತುಂಬ ಚೆನ್ನಾಗಿ ಆಟ ಆಡಿಸಿದ್ರು. ಅವನು ಅವ್ರ ಜೊತೆನೂ ಆಟ ಆಡ್ದ, ಹಾಗೆ ಅವನ ಪಾಡಿಗೆ ಅವನು ಬೇರೆ ಏನೋ ಲೋಕದಲ್ಲಿ ಆಟ ಆಡ್ತಾ ಇದ್ದ. ಪೂಜೆ ನೋಡೋಕೆ ಸ್ವಲ್ಪ ಬಿಟ್ಟ, ಮತ್ತು ಸ್ವಲ್ಪ ಹೊತ್ತು ಬಿಡಲಿಲ್ಲ. ಆಮೇಲೆ ಪೂಜೆ ಎಲ್ಲ ಮುಗಿದ್ರ ಮೇಲೆ ಊಟ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ತುಂಬ ಸುಸ್ತಾಗಿರೋದ್ರಿಂದ ಚೆನ್ನಾಗಿ ನಿದ್ರೆ ಮಾಡ್ದ ನೈಟು. ಬೆಳಗ್ಗೆ ಯಾರು ಹೇಳ್ತಾರಪ್ಪ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಎದ್ದ. ಹಾಗಂತ ತುಂಬ ಲೇಟಾಗೇನು ಹೇಳಲಿಲ್ಲ, ಮಾಮೂಲಿ ಅವನು ಏಳೋ ಟೈಮಿಗೆ 9:15, 9:30 ಹಾಗೇ ಎದ್ದ. ನಮ್ಮನೇಲಿ ತಿಂಡಿ ಕೂಡ ಇವತ್ತು ಕಡುಬಾಗಿತ್ತು. ಸೊ ಅವನ ಫೇವ್ರೇಟ್ ಅದು. ಒಂದು ಕಡುಬನ್ನ ಅವನ ಕೈ ಕೊಟ್ಟರೆ ಅವನ ಪಾಡಿಗೆ ಅವನು ತಿಂದು ಸ್ವಲ್ಪ ತಿಂದ. ಹೇಗೂ ಹೇಗೂ ಆಚೆ ಈಚೆ ಎಲ್ಲ ಬಿಸಾಡಿ ತಿಂದು ಮುಗಿಸ್ದ. ಇವತ್ತು ಎಲ್ಲಿಗೆ ಹೊರಟ್ವಿ ಅಂತೇಳಿ ನಾವಿಬ್ಬರು ಹೇಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ.
ಸ್ವಾಮಿ ಮನೆಗೆ ಹೊರಟ್ವಿ. ಹಾಯ್. ಸ್ವಾಮಿ ಮನೆಗೆ ಹೊರಟ್ವಿ. ಸ್ವಾಮಿ ಮನೆಗೆ ಹೊರಟ್ವಿ.
ನಿನ್ನೆ ಹೋದಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲೇ ಇವತ್ತು ಚಂಡಿಕಾ ಹೋಮ ಸಹ ಇತ್ತು. ಚಂಡಿಕಾ ಹೋಮಕ್ಕೆ ಹೋಗಬೇಕು ಅಂತ ಹೋದ್ವಿ, ಬಟ್ ನಾವು ಹೋಗೋದ್ರೊಳಗೆ ಪೂರ್ಣಾಹುತಿ ಕೊಟ್ಟಾಗಿತ್ತು. ಆದರೆ ದೇವಸ್ಥಾನದ ಒಳಗಡೆ ಪೂಜೆ ನಡೀತಾ ಇತ್ತು. ಜನನೂ ಫುಲ್ ರಶ್ ಇದ್ದರು. ಅದ್ರ ಜೊತೆಗೆ ಅದು ಹೋಮದ ಹೊಗೆ ಫುಲ್ ಕಣ್ಣೆಲ್ಲ ಉರಿ ಬರ್ತಿತ್ತು. ನಾವಿಬ್ಬರು ಪೂಜೆ ಮುಗಿಸಿದ್ವಿ. ನಂತರ ಹೊಗೆ ಇರೋದ್ರಿಂದ ನಾವು ಸ್ವಲ್ಪ ದೂರ ಹೋಗಿ ನಿಂತ್ಕೊಂಡ್ವಿ. ಸ್ವಲ್ಪ ಹೊಗೆ ಕಮ್ಮಿ ಆದಮೇಲೆ ಹತ್ತಿರ ಬಂದು ಊಟ ಮಾಡಿಬಿಟ್ಟು ನೆಕ್ಸ್ಟ್ ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು 5 ಮಿನಿಟ್ಸ್ಗೆ ಫುಲ್ಲು ಮಳೆ ಶುರುವಾಯಿತು. ಮಳೆ ಇದ್ದಿದ್ದರಿಂದ ಅಮ್ಮ ಮಗ ಮನೆಗೆ ಬಂದುಬಿಟ್ಟು ಒಂದು ಪುಟಾಣಿ ನಿದ್ರೆ ಮಾಡಿದ್ವಿ. Thank you friends, ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.
ಮಮ್ಮ.